ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇದು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. What I eat in a day ಅನ್ನೋದು, ನಾನು ಏನು ತಿಂತೀನಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಅನ್ನೋದನ್ನ ನಾನು ಪೂರ್ತಿಯಾಗಿ ತೋರಿಸ್ತೀನಿ ನಿಮಗೆ ವಿತ್ ರೆಸಿಪಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿ ನೀರು ಕುಡಿಯೋ ಅಭ್ಯಾಸ. ಬಿಸಿ ನೀರು ಅಂತಂದರೆ ತುಂಬ ಬಿಸಿ ಬಿಸಿಯಾಗಿ ಕುಡಿಯೋಕೆ ಹೋಗಲ್ಲ ನಾನು, ಉಗುರು ಬೆಚ್ಚಗಿನ ನೀರು ಕುಡಿತೀನಿ. ಯಾಕಂದರೆ ಪಾಪು ಇನ್ನೂ 8 ತಿಂಗಳಲ್ವಾ, ಸೊ ನಾನು ಇನ್ನೂ ತಣ್ಣೀರು ಅಭ್ಯಾಸ ಮಾಡ್ಕೊಂಡಿಲ್ಲ. 1 ಇಯರ್ ಆದಮೇಲೆ ತಣ್ಣೀರು ಅಭ್ಯಾಸ ಮಾಡ್ಕೊತೀನಿ. ಅದು ಬೇರೆ ಸ್ವಲ್ಪ ಕೋಲ್ಡೇ ಇರೋದ್ರಿಂದ ನಾನು ಉಗುರು ಬೆಚ್ಚಗಿನ ನೀರು ಕುಡಿತಾ ಇದ್ದೀನಿ. ಆಮೇಲೆ ಬೆಳಗ್ಗೆ ಟಿಫನ್ನಿಗೆ ಏನು ಮಾಡೋದು ಅಂತಂದರೆ, ಚಿನ್ನಿ ಬಿಸಿಬೇಳೆ ಬಾತ್ ಮಾಡು ಅಂತ ಅಂದ್ಲು. ಸೊ ಅವಳಿಗೆ ಬಿಸಿಬೇಳೆ ಬಾತು ಅಂದರೆ ಫೇವ್ರೆಟ್ಟು, ನನಗೂ ಅವಳಿಗೂ ಫೇವ್ರೆಟ್ಟು. ಸೊ ಅದನ್ನೇ ಮಾಡೋಣ ಅಂತ ಹೇಳಿ ಎಲ್ಲ ತರಕಾರಿಗಳನ್ನು ಹಚ್ಚಿಟ್ಕೊಂಡಿದ್ದೆ. ನಾನು ಆಲ್ಮೋಸ್ಟ್ ಮಗ ಎದೋಳ್ತಾನೆ ಒಂದು 7 ಗಂಟೆ 7:30ಗೆ, ನಾನು ಅವಾಗಲೇ ಎದ್ಬಿಡ್ತೀನಿ. ನಾನು ತಿಂಡಿಗೆ ಏನಾದರೂ ಪ್ರಿಪೇರ್ ಮಾಡ್ಕೊತೀನಿ ನಾನು. ಸೊ 9:20, 25ಗೆಲ್ಲ ತಿಂಡಿ ಪ್ರಿಪೇರ್ ಆಗಿತ್ತು. ತಿಂಡಿ ಎಲ್ಲ ತಿಂದು ಅದಾದಮೇಲೆ ಏನು ಮಾಡ್ತೀನಿ, ನಾನು ಒಂದು 2 ಅವರ್ಸ್ ಗ್ಯಾಪ್ ಕೊಡ್ತೀನಿ. ಗ್ಯಾಪ್ ಕೊಟ್ಟಾದ್ಮೇಲೆ ಮನೇಲಿ ಏನು ಹಣ್ಣಿದೆಯೋ ಅದನ್ನೇ ತಿಂತೀವಿ ನಾವು. ನಾನು ಚಿನ್ನಿ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು. ಆ್ಯಪಲ್ಲು, ಬನಾನಾ ಏನಿದೆಯೋ ಮನೇಲಿ ಡೈಲಿ ಒಂದು ಹಣ್ಣು ಅಭ್ಯಾಸ ಮಾಡ್ತಾ ಇದ್ದೀನಿ ಅಂತ ನಾನು ಹಿಂದಿನ ವ್ಲಾಗ್ಸಲ್ಲಿ ಹೇಳಿದ್ದೆ ಅಲ್ವಾ. ಸೊ ಹಂಗಾಗಿ ಬ್ರೇಕ್ಫಾಸ್ಟ್ ಜೊತೆಗೆ ತಿನ್ನೋಕ್ಕಾಗಲ್ಲ. ಸೊ ಸ್ವಲ್ಪ ಒಂದು 2 ಅವರ್ಸ್, 2.5 ಅವರ್ಸ್ ಗ್ಯಾಪ್ ಕೊಟ್ಟು ತಿನ್ನೋ ಅಂಥದ್ದು ಚೆನ್ನಾಗಿರುತ್ತೆ. ಆಮೇಲೆ ಏನು ಸಾಂಬಾರು ಮಾಡೋದು ಅಂತ ಅಂದರೆ, ಡೈಲಿ ಹೆಣ್ಮಕ್ಳಿಗೆ ಡೈಲಿ ಏನು ಸಾಂಬಾರು ಮಾಡೋದು, ಏನು ಸಾಂಬಾರು ಮಾಡೋದು ಅನ್ನೋದೇ ಚಿಂತೆ ಆಗಿರುತ್ತೆ. ನಾನು ರಸಂ ಮಾಡ್ಕೊಳ್ಳೋಣ ಅಂತ ಹೇಳಿ ರಸಂ ರೆಸಿಪಿನೇ ತೋರಿಸ್ತೀನಿ ನೋಡಿ. ಸ್ವಲ್ಪ ಟೊಮೊಟೊ ಮತ್ತು ಹುಣಸೆ ಹಣ್ಣ ರುಬ್ಕೊಂಬಿಡ್ಬೇಕು. ಇದು ಕರ್ಬೇವಿನ ಸೊಪ್ಪು ಅದೆಲ್ಲ ಆಮೇಲೆ ಹಾಕೋದು. ಫುಲ್ಲು ಹಣ್ಣಾಗಿರೋ ಟೊಮೊಟೊ ತಗೊಂಡ್ರೆ ಬೆಸ್ಟು. ಬರೀ ಟೊಮೊಟೊ ಮತ್ತು ಹುಣಸೆ ಹಣ್ಣು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣು ಹಾಕೋಬೋದು, ಎಷ್ಟು ಬೇಕೋ ಅಷ್ಟು ಟೊಮೊಟೊ ಹಾಕೋಬೋದು. ನಮಗೆ ಸ್ವಲ್ಪ ಸಾಕು ಒನ್ ಟೈಮ್ಗೆ ಅಂತಂದರೆ ನಾನು ಇಷ್ಟು ಹಾಕೊಂಡಿದ್ದೀನಿ. ನೀಟಾಗಿ ತರಿ ತರಿಯಾಗಿ ರುಬ್ಕೊಂಡು ನೋಡಿ ಈ ರೀತಿ ಪೇಸ್ಟ್ ಆಗುತ್ತೆ ಫಸ್ಟಿಗೆ. ಇದು ನಮ್ಮಮ್ಮ ಮಾಡುವಂಥ ರೆಸಿಪಿ ಇದು. ನಮ್ಮಮ್ಮ ಮಾಡೋ ರಸಮ್ಮು ಸುಮಾರು ಜನ ನಮ್ಮ ಮನೆಗೆ ಯಾರೇ ಬಂದ್ರೂ ಇಷ್ಟಪಡ್ತಾರೆ. ನೆಕ್ಸ್ಟ್ ಸ್ವಲ್ಪ ಅರ್ಶಿನ, ಜೀರಿಗೆ ಪುಡಿ, ಚಿಲ್ಲಿ ಪೌಡರು, ಕಲ್ಲುಪ್ಪು ಮತ್ತು ಪೆಪ್ಪರ್ ಪೌಡರು. ಕಲ್ಲುಪ್ಪು ಬಳಸಿದ್ರೆ ಅಡುಗೆಗೆ ಚೆನ್ನಾಗಿರುತ್ತೆ ಅಂತ ಬಳಸೋದು. ನೋಡಿ, ಇಷ್ಟೆಲ್ಲನೂ ಫಸ್ಟೇ ಸೈಡ್ಗೆ ಎತ್ತಿಟ್ಕೊಂಡಿದ್ದೆ ನಾನು. ಅದಾದಮೇಲೆ ಮಿಕ್ಸಿ ಜಾರ್ಗೆನೆ ಇಷ್ಟು ಪುಡಿಗಳನ್ನೂ ಹಾಕಬೇಕು. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸಿಲೇನೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು.
ಚೆನ್ನಾಗಾಗುತ್ತೆ ರಸಮ್ ಇದು, ಒನ್ ಟೈಮಿಗೆ ಚೆನ್ನಾಗಿ ಇರುತ್ತೆ. ನಮ್ಮನೇಲಿ ಯಾರೇ ಬರಲಿ ಚೆನ್ನಾಗಿ ಮಾಡ್ತೀಯ ರಸಮು, ಚೆನ್ನಾಗಿ ಮಾಡ್ತೀಯ ರಸಮು ಅಂತಾರೆ ನಮ್ಮ ಅಮ್ಮಂಗೆ. ಅಂದರೆ ನಿಮಗೆ ಉಪ್ಪು ಖಾರ ಎಷ್ಟು ಬೇಕು ನೋಡ್ಕೊಂಡು ನೀವೇ ಹಾಕೊಬೇಕು. ನಮ್ಮನೆಗೆ ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ ನಾವು ಖಾರ ಕಮ್ಮಿ ಹಾಕೊತೀವಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದರೆ ಖಾರ ಜಾಸ್ತಿನೂ ಹಾಕೋಬೋದು. ನೋಡಿ, ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀವಿ. ಆಮೇಲೆ ಕರ್ಬೇವಿನ ಸೊಪ್ಪು, ಮಾಮೂಲಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಯಾವುದಾದ್ರೂ ಹಾಕ್ಬೋದು, ನಿಮ್ಮಿಷ್ಟ ಅದು, ಖಾರಕ್ಕೆ ತಕ್ಕನಾಗೆ. ಎಲ್ಲ ಒಗ್ಗರಣೆ ಎಲ್ಲ ಹಾಕೊಬೇಕು ಫಸ್ಟಿಗೆನೆ. ನೋಡಿ, ಎಲ್ಲ ಒಗ್ಗರಣೆನೂ ಹಾಕೊಂಡೆ. ಆಮೇಲೆ ಸುಮಾರು ಜನ ನನಗೆ ತುಂಬ ಪ್ರಶ್ನೆ ಕೇಳ್ತಾನೆ ಇರ್ತೀರಾ, ನಾನು ಕಮೆಂಟ್ಸ್ ಮೂಲಕ ಹೇಳ್ತಾ ಇರ್ತೀನಿ ಕೆಲವೊಂದು, ಇನ್ನು ಕೆಲವೊಂದು ನಾನು ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ. ಸೊ ಇವಾಗ ಇವತ್ತೊಂದು ಹೇಳ್ತೀನಿ ನಾನು, ಸ್ಕಿಪ್ ಮಾಡ್ದಿರ ನೋಡಿ, ನಿಮ್ಮ ಕ್ವಶನ್ಗೊಂದು ಆನ್ಸರ್ ಹೇಳ್ತೀನಿ ಇವತ್ತು. ನೆಕ್ಸ್ಟು ಅದು ಮಸಾಲ ಪೇಸ್ಟ್ ಮಾಡಿರ್ತೀವಲ್ಲ, ಪುಡಿಗಳೆಲ್ಲ ಉದುರಿಸಿರ್ತೀವಲ್ಲ, ಅದು ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಅಂತ ಅಂದ್ಬಿಟ್ಟು ಈ ರೀತಿ ಫ್ರೈ ಮಾಡ್ಕೊಳ್ಳೋದು. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಳ್ಳಿ, ನಾವು ಸ್ವಲ್ಪ ಮಾಡಿರೋದ್ರಿಂದ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ನೆಕ್ಸ್ಟು ಈ ಥರ ಕುದಿ ಬಂದಿದ ತಕ್ಷಣ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಬಿಟ್ರೆ ಮುಗೀತು ರಸಮ್ಮು, ದಿಢೀರ್ ರಸಮ್ಮು ಮುಗೀತು. ತುಂಬ ಚೆನ್ನಾಗಿ ಅನ್ಸುತ್ತೆ. ನಿಮಗೆ ಖಾರ ಎಷ್ಟು ಬೇಕು, ಹುಳಿ ಎಷ್ಟು ಬೇಕು ಅದ್ರ ತಕ್ಕನಾಗಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ನೆಕ್ಸ್ಟು ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಮಜ್ಜಿಗೆ ಅಂತೂ ಕಂಪಲ್ಸರಿ ಮಾಡ್ಕೊಂಡೇ ಮಾಡ್ಕೊತೀವಿ. ನನಗೆ ನನ್ನ ಹಸ್ಬೆಂಡ್ ಹೇಳಿರೋ ಟಿಪ್ಪು, ಮಜ್ಜಿಗೆಗೆ ಕಲ್ಲುಪ್ಪು ಹಾಕು, ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ. ನಾನು ಯಾವಾಗಲೂ ಮಜ್ಜಿಗೆ ಕಲ್ಲುಪ್ಪು ಹಾಕಿ ಅಭ್ಯಾಸ, ಟೇಸ್ಟು ಚೆನ್ನಾಗಿ ಬರುತ್ತೆ. ಪುಡಿ ಉಪ್ಪಿಗಿಂತ ಕಲ್ಲು ಉಪ್ಪು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಅದಕ್ಕೆ ಮಜ್ಜಿಗೆ ಮಾಡಿದಾಗೆಲ್ಲ ನನ್ಗೆ ಅವ್ರದ್ದೇ ನೆನಪಾಗ್ತಾ ಇರುತ್ತೆ. ನೆಕ್ಸ್ಟು 2 ಗಂಟೆ ಅಷ್ಟೊತ್ತಿಗೆ, 2, 2:30 ಹೊತ್ತಿಗೆ ಊಟ ಮಾಡ್ಕೊಂಡ್ಬಿಡ್ತೀವಿ ನಾವು. ಒಂದೊಂದು ದಿವಸ ಲೇಟ್ ಆಗುತ್ತೆ ಅಷ್ಟೇ. ರಸಮ್ಮು, ರೈಸು ಮತ್ತು ಸಿಂಪಲ್ಲಾಗಿ ಮಜ್ಜಿಗೆ. ಡೈಲಿ ಏನಾದರೂ ತರಕಾರಿಗಳು ಜಾಸ್ತಿ ಇದ್ರೆ ಒಂದೊಂದು ಪಲ್ಯ ಅಂತ ಮಾಡ್ಕೊಂಡಿರ್ತೀವಿ. ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋವಾಗ ಸಿಂಪಲ್ಲಾಗಿ ರಸಮ್ ಅಂತ ಮಾಡ್ಕೊಬೋದು. ನಾನು ನಿಮ್ಮ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಎಲ್ಲರೂ ಕೇಳ್ತಾ ಇರ್ತೀರಾ, ನಿಮಗೆ ಖರ್ಚಿಗೆ ಯಾರು ದುಡ್ಡು ಕೊಡ್ತಾರೆ, ಯಾರು ದುಡ್ಡು ಕೊಡ್ತಾರೆ ಅಂತ. ಸುಮಾರು ಜನಕ್ಕೆ ಅದೊಂದು ಕನ್ಫ್ಯೂಷನ್ ಇದೆ, ಹೇಳ್ತೀನಿ ನಾನು. ನೆಕ್ಸ್ಟು ಹಿಂಗೆ ಊಟ ಮಾಡಿ ರೆಸ್ಟ್ ತಗೊಂಡು ಸಂಜೆ ಆಯಿತು. ಸ್ವಲ್ಪ ಸಂಜೆ ನಾನು ಚಿಕನ್ ನೂಡಲ್ಸ್ ತಂದಿದ್ನಲ್ಲ, ಅದನ್ನು ಯಾಕೆ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು. ಸೊ ಸ್ನ್ಯಾಕ್ಸ್ ಅಂತ ಹೇಳುವಾಗ ಸಂಜೆ ಒಂದು 4, 4:30 ಆಗಿತ್ತು. ನಾನು ಚಿನ್ನಿ ಇಬ್ರು ಚಿಕನ್ ನೂಡಲ್ಸ್ ಮಾಡ್ಕೊಂಡು ತಿಂದ್ವಿ. ಅವಳು ಸ್ವಲ್ಪ ತಿಂದ್ಲು. ಅವಳು ಯೂಶಲಿ ತಿನ್ನಲ್ಲ, ಅವಳು ಪ್ಲೇನ್ ನೂಡಲ್ಸ್ ಆ ಥರ ಎಲ್ಲ ತಿನ್ನಲ್ಲ ಅವಳು. ತಿಂದ್ಲು.
ನನಗೇನು ಅಷ್ಟು ಲೈಕ್ ಆಗಿಲ್ಲ ನನಗೆ. ಚಿನ್ನಿಗೆ ಇಷ್ಟ ಆಯಿತು ಈ ಸಲ ಚಿಕನ್ ನೂಡಲ್ಸ್. ಅವಳು ಯೂಶಲಿ ಅವಳು ಮೊಟ್ಟೆ ಹಾಕಿರೋ ನೂಡಲ್ಸ್ ತಿನ್ನೋದವಳು. ಇದು ತಿಂದ್ಲು, ನನಗೂ ಖುಷಿ ಆಯಿತು. ನಾನು ನೂಡಲ್ಸ್ ಎಲ್ಲ ಜಾಸ್ತಿ ಕೊಡಲ್ಲ ಮಕ್ಕಳಿಗೆ, ತಿಂಗ್ಳಿಗೆ ಒಂದೇ ಸಲ ನಾನು. ನೆಕ್ಸ್ಟು ಇದು ಪನ್ನೀರ್ ಸಾರಿ ಪಿಜ್ಜಾ ಬೇಸ್ ತಂದಿದ್ನಲ್ಲ ನಾನು, ಎಲ್ಲ ಮನೆಯಲ್ಲೇ ಇತ್ತು. ಸೊ ಯಾಕೆ ಪಿಜ್ಜಾ ಮಾಡ್ಕೋಬಾರ್ದು ಅಂತ ಹೇಳಿ ಒಂದು 6, 6:30 ಹಂಗೆ ನೋಡಿ ಎಲ್ಲ ಬಟರು, ಚೀಸು, ಪನ್ನೀರು, ಮಶ್ರೂಮು ಎಲ್ಲ ಹಾಕಿ ಪಿಜ್ಜಾ ಮಾಡಿದ್ದೆ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಪ್ರಶ್ನೆ ಕೇಳಿದ್ರಿ ಅಲ್ವಾ, ಯಾರು ಕೊಡ್ತಾರೆ ನಿಮಗೆ ಖರ್ಚಿಗೆ ದುಡ್ಡು ಅಂತ. ಖರ್ಚು ಅಂತಂದರೆ ನಾನು ದುಂದು ವೆಚ್ಚ ಅಂತ ಯಾವುದು ಮಾಡೋದಕ್ಕೆ ಹೋಗಲ್ಲ. ನಾನು ಅನ್ನೆಸೆಸರಿಯಾಗಿ ಯಾವ ಖರ್ಚುನೂ ಸಹ ನಾನು ಮಾಡೋಕ್ಕೆ ಹೋಗಲ್ಲ. ಖರ್ಚು ಅಂತ ಬಂದರೆ ಸುಮ್ಮ ಸುಮ್ಮನೆ ಆಚೆ ಹೋಗೋದು, ಸುಮ್ಮ ಸುಮ್ಮನೆ ಮಾಲ್ಗೆ ಹೋಗೋದು, ಆಮೇಲೆ ಫಿಲಮ್ಗೆ ಹೋಗೋದು, ಆಮೇಲೆ ಟ್ರಿಪ್ಗೆ ಹೋಗೋದು, ಈ ರೀತಿ ಎಲ್ಲ ಖರ್ಚು ನಾನು ಮಾಡಲ್ಲ. ಸೊ ನನಗೆ ಖರ್ಚು ಅಂತ ನನಗೇನು ಅಷ್ಟು ಬರಲ್ಲ. ಯಾರು ಕೊಡ್ತಾರೆ ಯಾರು ಕೊಡ್ತಾರೆ ಅಂತ ನಾನು ಆ ಥರ ಖರ್ಚು, ವೇಸ್ಟ್ ಖರ್ಚು ನಾನು ಯಾವುದು ಮಾಡೋದೇ ಇಲ್ಲ ನಾನು ಫಸ್ಟ್ ಆಫ್ ಆಲು. ಇವಾಗ ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ ಕೆಲವ್ರಿಗೆ. ಖರ್ಚು ಅಂದರೆ ಏನು, ಆಚೆ ಈಚೆ ಓಡಾಡೋದು, ಫ್ರೆಂಡ್ಸು ಅದು ಇದು, ಮಾಲು, ಫಿಲಮ್ಮು, ಆ ಥರ ನಾವು ಹೋಗೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಏನಿದ್ರು ಮಕ್ಕಳು ಮನೆಯೇ ಆಗೋಗ್ಬಿಡುತ್ತೆ ನಮಗೆ. ಹೋಗೋದಕ್ಕೆ ಟೈಮು ಸಿಗಲ್ಲ, ಹೋಗೋದಕ್ಕೆ ಇಂಟ್ರೆಸ್ಟು ಇಲ್ಲ ನನಗೆ. ಸೊ ಖರ್ಚು ಖರ್ಚು ಅಂತ ಏನೂ ಬರಲ್ಲ ಅಲ್ಲಿ. ಮಾಮೂಲಿ ಊಟ ತಿಂತೀವಿ, ಆಚೆ ಈಚೆ ತರಕಾರಿ ತರಕ್ಕೆ ಹೋಗ್ತೀವಿ, ಮಕ್ಳಿಗೆ ಕೊಡಿಸ್ತೀವಿ, ಅದನ್ನೆಲ್ಲ ಖರ್ಚು ಅಂತ ಹೇಳಕ್ಕಾಗಲ್ಲ. ದಯವಿಟ್ಟು ಅದನ್ನೆಲ್ಲ ಯಾರು ಖರ್ಚು ಅಂತನೂ ಅನ್ಕೊಳ್ಳಲ್ಲ. ಅದೆಲ್ಲ ನಮ್ಮ ಖುಷಿ. ನಾವು ಬಟ್ಟೆ ತಗೊಳ್ಳೋದಾಗ್ಲಿ ತಿನ್ನೋದಾಗ್ಲಿ ಅದನ್ನೆಲ್ಲ ಖರ್ಚು ಅಂತ ಯಾರು ಅನ್ಕೊಳ್ಳೋದೇ ಇಲ್ಲ. ನೆಕ್ಸ್ಟ್ ನೋಡಿ, ಪಿಜ್ಜಾಗೆ ಬಟರ್ ಎಲ್ಲ ಅಪ್ಲೈ ಮಾಡಿ ನಾನು ಶಿಜುವಾನ್ ಸಾಸ್ ಎಲ್ಲ ಹಾಕಿ, ಪಿಜ್ಜಾ ಸಾಸ್ ಬರುತ್ತಲ್ಲ ಅದನ್ನೆಲ್ಲ ಹಾಕಿ, ಆಮೇಲೆ ಈ ಆನಿಯನ್ನು ಮತ್ತು ಕ್ಯಾಪ್ಸಿಕಮ್ನ ನಾನು ಪಿರಿ ಪಿರಿ ಮಸಾಲ ಪೌಡರ್ ಅಂತ ಬರುತ್ತಲ್ಲ ಅದರಲ್ಲಿ ಸಪ್ರೇಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಮಶ್ರೂಮು ಮತ್ತು ಪನ್ನೀರ್ನು ಅಷ್ಟೇ ಉಪ್ಪು ಖಾರ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೆ ನಾನು, ಅದನ್ನೇ ಹಾಕ್ತಾ ಇದ್ದೀನಿ ನಾನು. ಅಲ್ಲಾಗಲೇ ನಾನು ಪ್ರಿಪೇರ್ ಮಾಡ್ತಾ ಇದ್ದಾಗಲೇ ಸ್ಮೆಲ್ಲು ಘಮ ಘಮ ಅಂತ ಬರ್ತಿತ್ತು. ಚಿನ್ನಿ ಯೂಶಲಿ ಆಚೆ ತಂದಿರೋ ಪಿಜ್ಜಾ ತಿನ್ನಲ್ಲ ಅವಳು, ಹೆಂಗೆ ಇರಲಿ ಆ ಪಿಜ್ಜಾ ತಿನ್ನಲ್ಲ ಅವಳು. ನಾನು ಮುಂಚೆ ಎಲ್ಲ ಚಿನ್ನಿ ಪಿಜ್ಜಾ ತಿಂತಾಳೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಕೈಲಿ ಹೇಳ್ಬಿಟ್ಟು ಪಿಜ್ಜಾ ತರ್ಸ್ಕೊಂಡು ತಿಂತಾ ಇದ್ದೆ. ನೋಡಿದ್ರೆ ಚಿನ್ನಿ ತಿಂತಾನೆ ಇರಲ್ಲ, ನಾನು ಸುಳ್ಳು ಹೇಳ್ತಿದ್ದೆ, ಏ ಇಲ್ಲ ಇಲ್ಲ ಚಿನ್ನಿ ತಿಂತಾಳೆ ತಗೊಂಬನ್ನಿ ತಗೊಂಬನ್ನಿ ಅಂತ. ಅವ್ರಿಗೆ ಗೊತ್ತಾಗ್ಬಿಟ್ಟಿತ್ತು ಒಂದ್ಸಲಿ.
ಅದಕ್ಕೆ ನನ್ನ ಮಗಳು ತಿನ್ನಲ್ಲ ಪಿಜ್ಜಾ ಎಲ್ಲ ಏನಿಲ್ಲ, ನೀನು ತಿನ್ನೋದಕ್ಕೆ ತರ್ಸ್ಕೊಂತ್ಯಾ ಅಂತೆಲ್ಲ ಇದು ಮಾಡೋ ತಮಾಷೆ ಮಾಡೋರು. ನನಗೆ ಪಿಜ್ಜಾ ಅಂದರೆ ತುಂಬ ಇಷ್ಟ. ಆಚೆ ಹೋಗಿ ತಿನ್ನೋದ್ಕಿಂತ ಮಗಳು ತಿನ್ಬೋದೇನೋ ಮನೇಲೇ ಮಾಡಿದ್ರೆ ಅನ್ನೋ ಒಂದು ಅರ್ಥಕ್ಕೆ ಮನೇಲೇ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಮೇಲ್ಗಡೆ ಚೀಸ್ ಎಲ್ಲನೂ ಹಾಕಿದೆ. ಆಮೇಲೆ ನಮ್ಮ ಮನೇಲಿ ಏನು ಓವನ್ ಏನಿಲ್ಲ, ನಾನು ಹಾಗೆ ತವಾ ಮೇಲೆ ಮತ್ತು ಬಾಣಲಿಲಿ ಇಟ್ಬಿಟ್ಟು ಮಾಡಿದೆ. ತುಂಬ ಚೆನ್ನಾಗಾಗಿತ್ತು. ತಳ ಸೀದೋಗ್ಬಿಡುತ್ತೆ, ನೋಡ್ಕೊಬೇಕು. ಕೆಳಗಡೆ ನಾನು ಸ್ವಲ್ಪ ಬಟರು ಸಹ ಅಪ್ಲೈ ಮಾಡಿದ್ದೆ, ಇಲ್ಲಾಂದರೆ ತಳ ಸೀದೋಗ್ಬಿಡುತ್ತೆ. ಸ್ವಲ್ಪ ನೋಡಿ ಮಾಡಿ ಮಾಡ್ತಾ ಇರಬೇಕು. ಆಲ್ಮೋಸ್ಟ್ ಒಂದು 8 ಗಂಟೆ ಆಗೋಗಿತ್ತು ನಾನು ಮಾಡೋ ಹೊತ್ತಿಗೆ. ಆರಿಗ್ಯಾನೋ ಎಲ್ಲ ಇತ್ತು ಮನೇಲೇನೆ, ಅದನ್ನೇ ಹಾಕೊಂಡೆ. ಚಿನ್ನಿ ಏನೋ ಒಂಚೂರು, ಒಂದು ಅರ್ಧನೂ ತಿಂದಿಲ್ಲ ಅನ್ಕೊಂತೀನಿ, ಒಂದು ಸ್ವಲ್ಪ ತಿಂದ್ಲು ಅಷ್ಟೇ. ನೆಕ್ಸ್ಟ್ ಪ್ರಣವಿನೂ ಕರೆದಿದ್ದೆ, ಟೇಸ್ಟ್ ಮಾಡು ಬಾ, ನಾನೇನೋ ಒಂದು ಪ್ರಯೋಗ ಮಾಡಿದ್ದೀನಿ ಅಂತ. ಪ್ರಣವಿನೂ ತುಂಬ ಚೆನ್ನಾಗಿ ಮಾಡಿದ್ಯಾ ಚಿಚ್ಚಿ ಅಂತ ಅಂದ್ಲು. ಫೈನಲಿ ಪಿಜ್ಜಾ ಅಂತೂ ಫುಲ್ ಕಂಪ್ಲೀಟಾಗಿ ಖಾಲಿ ಮಾಡಿದ್ವಿ. ನನಗೆ ಎಸ್ಪೆಷಲಿ ಪಿಜ್ಜಾ ಅಂದರೆ ಫಸ್ಟ್ ಆಫ್ ಆಲ್ ಇಷ್ಟ. ಚಿನ್ನಿ ಪ್ರೆಗ್ನೆಂಟಲ್ಲಿ ನಾನು ತುಂಬ ಪಿಜ್ಜಾ ತಿಂದಿದ್ದೀನಿ, ತಿಂಗಳು ತಿಂಗಳು ತರಿಸ್ಕೊಂಡೆಲ್ಲ ತಿಂತಾ ಇದ್ದೆ. ನೆಕ್ಸ್ಟು ಮಶ್ರೂಮ್ ಇತ್ತಲ್ವಾ, ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಮಶ್ರೂಮ್ ಸಾಂಬಾರು ಮಾಡಿಕೊಂಡೆ. ಫಸ್ಟ್ ಟೈಮ್ ಮಾಡಿದ್ದು. ರೆಸಿಪಿ ನಾನು ಫುಲ್ಲು ಹಾಕಿಲ್ಲ, ನೆಕ್ಸ್ಟ್ ಟೈಮ್ ಹಾಕ್ತೀನಿ ರೆಸಿಪಿನ. ಫಸ್ಟ್ ಟೈಮ್ ಮಾಡಿದ್ದೀನಿ ಅಲ್ವಾ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಸೊ ಇದಾಗಿತ್ತು ನನ್ನ ಏನು ತಿಂತೀನಿ ನಾನು ಬೆಳಗ್ಗೆಯಿಂದ ರಾತ್ರಿ ಅನ್ನೋ video. So thank you so much, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ವಾಚ್ ಮಾಡಿ. Thank you so much.